ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿಯವರು ಕೋರ್ಟ್ಗೆ ಹೊರಡ್ತಾರೆ. ಅದನ್ನು ನೋಡಿ ಪೂರ್ಣಿಮಾಗೆ ತುಂಬ ಖುಷಿಯಾಗುತ್ತೆ. ನಾನು ನನ್ನ ಗಂಡ ಮತ್ತೆ ಕರಿಕೋಟನ್ನು ಹಾಕ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದರೆ ಭಾರ್ಗವಿಯಿಂದಾಗಿ ಇವರು ಪುನಃ ಕರಿಕೋಟ್ ಹಾಕಿ ಕೋರ್ಟ್ಗೆ ಹೋಗೋ ಹಾಗಾಯಿತು. ಎಲ್ಲದಕ್ಕೂ ಭಾರ್ಗವಿನೇ ಕಾರಣ. ಇಂಥದ್ದೊಂದು ದಿನ ಬರುತ್ತೆ ಅನ್ನೋದನ್ನು ಯೋಚನೆಯೂ ಮಾಡಿರಲಿಲ್ಲ ನಾನು ಅಂತ ಅನ್ಕೋತಾರೆ. ನಂತರ ಭಾರ್ಗವಿ ಅರ್ಜುನ್ ಮನೆಗೆ ಬರ್ತಾರೆ. ಅಪ್ಪ ಕೋರ್ಟ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರೋದನ್ನು ನೋಡಿ ತುಂಬ ಖುಷಿಯಿಂದ ಅಪ್ಪನ ತಪ್ಕೊಂಡು ಅವರಿಗೆ ಕರಿಕೋಟನ್ನು ತಾನೇ ಕೈಯಾರೆ ಹಾಕ್ತಾಳೆ ಭಾರ್ಗವಿ. ನಂತರ ಪೂರ್ಣಿಮಾ ಮತ್ತು ಕಲ್ಪನಾ ಅವರಿಗೆ ಆರತಿನ ಮಾಡ್ತಾರೆ. ಅಪ್ಪ, ನೀವು ಕೋರ್ಟ್ಗೆ ಹೋಗ್ತಾ ಇರೋದನ್ನು ನೋಡೋದಕ್ಕೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಗೊತ್ತಾ ಅಪ್ಪ ಅಂತ ಅವರನ್ನು ಕೂರಿಸಿ ಶೂನೆಲ್ಲ ಪಾಲಿಷ್ ಮಾಡಿ ಅವ್ರ ಕಾಲಿಗೆ ಹಾಕ್ತಾಳೆ ಭಾರ್ಗವಿ. ಅಪ್ಪ, ನೀವು ಈ ಕೇಸನ್ನು ಗೆದ್ದೇ ಗೆಲ್ತೀರಾ, ಆ ಸಂತ್ರಸ್ತರಿಗೆ ನ್ಯಾಯನ ಕೊಡಿಸೇ ಕೊಡಿಸ್ತೀರಾ. ಆ ಹೆಣ್ಮಗಳು ಎಲ್ಲಿದ್ದಾರೋ ಏನು ಕಷ್ಟಪಡ್ತಿದ್ದಾರೋ ಗೊತ್ತಿಲ್ಲ, ಆದರೆ ಅವರನ್ನು ಹುಡುಕಿ ಈ ಕೇಸನ್ನು ನೀವು ಗೆಲ್ಲಬೇಕಪ್ಪ. ನೀವು ಇಡೋ ಪ್ರತಿ ಹೆಜ್ಜೆನಲ್ಲೂ ನಾನು ನಿಮ್ಮ ಬೆಂಗಾವಲಾಗಿ ನಿಲ್ತೀನಿ ಅಂತಾಳೆ ಭಾರ್ಗವಿ. ಆಲ್ the best ಮಾವ, ನೀವು ತಗೊಳ್ಳೋ ಪ್ರತಿಯೊಂದು ಕೇಸಲ್ಲೂ ನಿಮಗೆ ಜಯ ಸಿಗಲಿ, ನ್ಯಾಯನೂ ಸಿಗಲಿ ಕೇಸಿಗೆ ಅಂತಾನೆ ಅರ್ಜುನ್. Thank you ಅಪ್ಪ ಅರ್ಜುನ್, ಇದೆಲ್ಲದಕ್ಕೂ ಕಾರಣ ನೀವು ಮತ್ತು ನನ್ನ ಪುಟ್ಟಿ. ಇಲ್ಲ ಅಂದಿದ್ರೆ ನಾನು ಕೋರ್ಟ್ ಕಡೆ ಹೋಗೋ ಭಾಗ್ಯ ಈ ಜನ್ಮದಲ್ಲಿ ಸಿಗ್ತಿರ್ಲಿಲ್ಲ, ನಾನು ಮನಸ್ಸನ್ನು ಮಾಡ್ತಿರ್ಲಿಲ್ಲ ಅಂತ ರವೀಂದ್ರ ಅವರು ಕೋರ್ಟ್ ಕಡೆಗೆ ಹೊರಡ್ತಾರೆ. ನಂತರ ಭಾರ್ಗವಿ ಅರ್ಜುನ್ ಕೂಡ ಕೋರ್ಟ್ ಕಡೆಗೆ ಹೋಗ್ತಾರೆ. ಈಚೆ ಬೃಂದಂಗೆ ಅಪ್ಪ ಕೋರ್ಟ್ಗೆ ಬರೋ ವಿಚಾರ ತಿಳಿಯುತ್ತೆ. ಹೇಗಾದರೂ ಮಾಡಿ ಅವ್ರು ಕೋರ್ಟ್ಗೆ ಬರೋದನ್ನು ತಡಿಬೇಕು, ನನ್ನ ಮಾವನಿಗೆ ಟೆನ್ಷನ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಭಾರ್ಗವಿ ಮುಂದೆ ಬರ್ತಾಳೆ. ಅಪ್ಪ ಕೋರ್ಟ್ಗೆ ಹೋಗೋದ್ರಿಂದ ಅಪ್ಪನ ಜೀವಕ್ಕೇನು ಹೆಚ್ಚು ಕಮ್ಮಿ ಆದರೆ ಏನೇ ಮಾಡ್ತೀಯಾ ಅಂತಾಳೆ. ಅಪ್ಪ ಕೋರ್ಟ್ಗೆ ಹೋಗೋದ್ರಿಂದ ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಅವ್ರ ನೋವು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಅವರನ್ನು ಕೋರ್ಟ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅಪ್ಪನ ನೋವಿನ ಬಗ್ಗೆ ಆಗಲಿ ಅವ್ರ ತೀರ್ಮಾನದ ಬಗ್ಗೆ ಆಗಲಿ ಮಾತಾಡೋ ಅರ್ಹತೆಯೇ ನಿನಗಿಲ್ಲ. ನಿನಗೆ ಅಪ್ಪಂಗೆ ನೀನು ಇಷ್ಟು ದಿನ ಕೊಟ್ಟಿರೋ ನೋವೇ ಸಾಕು. ಅವ್ರ ನೋವಿಗೆ ಕಾರಣ ಆಗಿರೋ JP Patil ಪರ ನಿಂತ್ಕೊಂಡು ಅಪ್ಪನ ವಿರುದ್ಧನೇ ನನ್ನ ಹತ್ರ ಬಂದು ಮಾತಾಡ್ತೀಯ, ನಾಚಿಕೆ ಆಗಲ್ವೇನೆ ನಿನಗೆ? ಅವ್ರು ನಿನ್ನ ಹೆತ್ತ ಅಪ್ಪ ಕಣೆ, ದುಡ್ಡಿನ ಆಸೆಗೆ ನಿನಗೆ ಇದ್ಯಾವುದೂ ಕಣ್ಣಿಗೆ ಕಾಣ್ತಿಲ್ಲ ಅಲ್ವಾ? ಅವ್ರು ನಮ್ಮನ್ನು ಸಾಕಿ ದೊಡ್ಡದು ಮಾಡಿರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದ್ಯಾವುದು ನಿನಗೆ ಕಾಣಿಸೋದಿಲ್ಲ ಅಲ್ವಾ? ಮೂರು ಹೊತ್ತು ಮಾವ ಮಾವ ಅಂತ ಅವ್ರ ಬೆನ್ನ ಹಿಂದೆ ತಿರುಗ್ತೀಯಲ್ಲ, ನಿನಗೆ ಇದು ಸರಿ ಅನ್ಸತ್ತಾ ಅಂತಾಳೆ ಭಾರ್ಗವಿ. ಅದೆಲ್ಲ ನನಗೆ ಗೊತ್ತಿಲ್ಲ, ಅವ್ರು ಈ ಕೇಸನ್ನು ತಗೊಳ್ಳೋದ್ರಿಂದ ಅವ್ರ ಜೀವಕ್ಕೆ ಅಪಾಯ ಆದರೂ ಆಗ್ಬೋದು ಅಂತ ನಾನು ವಾರ್ನ್ ಮಾಡ್ತಿದ್ದೀನಿ. ನನ್ನ ಮಾತನ್ನು ಮೀರಿ ಅವ್ರೇನಾದರೂ ಕೋರ್ಟ್ಗೆ ಹೋದರೆ ಅದು ಏನೇ ಆದರೂ ನಾನು ಜವಾಬ್ದಾರಿ ಅಲ್ಲ, ಅವ್ರಿಗೇನೇ ಆದರೂ ಅದಕ್ಕೆ ಕಾರಣ ನೀನಾಗಿರ್ತೀಯ ಅಷ್ಟೇ ಅಂತಾಳೆ ಬೃಂದ. ಅಪ್ಪ ಯಾರು ಏನೇ ತಿಪ್ಪರ್ಲಾಗ ಹಾಕಿದರೂ ಕೋರ್ಟ್ಗೆ ಹೋಗೇ ಹೋಗ್ತಾರೆ, ಕೇಸನ್ನು ಗೆದ್ದೇ ಗೆಲ್ತಾರೆ ಅಂತಾಳೆ ಭಾರ್ಗವಿ. ಮಾವನ ವಿರುದ್ಧ ಗೆದ್ದಿದ್ದು ನೀನು, ಅದೊಂದೇ ಕೇಸು, ಅದು ಗೆದ್ದಿದ್ದು ಮಾತ್ರಕ್ಕೆ ನಿನಗೆಲ್ಲ ಗೊತ್ತು ಅಂತ ಮೇರಿಬೇಡ ಅಂತಾಳೆ ಬೃಂದ.
ಆದರೆ ಮಾವ ಸೋತಿರೋದು ಅದೊಂದೇ ಕೇಸು. ಊರಿಗೂರೇ ಅಡ್ಡ ನಿಂತರೂ ಗೆಲ್ಲೋದು ನಮ್ಮ ಅಪ್ಪನೇ ಅಂತಾಳೆ ಭಾರ್ಗವಿ. ನಿನ್ನ ಈ ಅಹಂಕಾರನೇ ನಿನಗೆ ಪೆಟ್ಟು ಕೊಡುತ್ತೆ. ಒಂದು ಸಲ ಅಪ್ಪನಿಗಾದ ಸೋಲು ನೆನಪಿಲ್ವ? ಮತ್ತೆ ಅವರನ್ನು ಕೋರ್ಟ್ಗೆ ಬಂದು ಅವಮಾನ ಪಡಬೇಕಾ? ನಮ್ಮ ಮಾವನ ವಿರುದ್ಧ ಅವ್ರು ಗೆಲ್ಲೋಕ್ಕೆ ಚಾನ್ಸೇ ಇಲ್ಲ ಅಂತಾಳೆ ಬೃಂದ. ಸರಿ, ಹಾಗಿದ್ರೆ ಅದೇನೇ ಆದರೂ ಕೋರ್ಟಲ್ಲೇ ನೋಡ್ಕೊಳ್ಳೋಣ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಆಗ ಬೃಂದ ಸಿಟ್ಟಿಂದ ಹೇಳಿದ ಮಾತು ಕೇಳಿಲ್ಲ ಅಂದರೆ ಅನುಭವಿಸೋಕ್ಕೆ ರೆಡಿಯಾಗಿರು ಅಂತಾಳೆ. ಈಚೆ ಶಕ್ತಿಗೆ ರವೀಂದ್ರ ಮತ್ತೆ ಕೋರ್ಟ್ಗೆ ಬರೋ ವಿಚಾರ ಗೊತ್ತಾಗುತ್ತೆ. ರವೀಂದ್ರ ಕೋರ್ಟ್ಗೆ ಬಂದರೆ ನಮಗೆ ಅಪಾಯ, ಪುನಃ ಕೇಸನ್ನೆಲ್ಲ ರಿಓಪನ್ ಮಾಡಿಸಿದರೆ ನಾನು ಸಿಕ್ಕಾಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಕೂಡ ಸೀತಾರ ಹಾಗೆ ಜೈಲಲ್ಲೇ ಕೊಳಿಬೇಕಾಗತ್ತೆ. ನನ್ನ ಮಕ್ಕಳು ಅಪ್ಪ ಅಮ್ಮ ಇಲ್ಲದೆ ಇರೋ ಅನಾಥರಾಗ್ಬಿಡ್ತಾರೆ ಅಂತ ಟೆನ್ಷನ್ ಮಾಡ್ಕೋತಾ ಇರುವಾಗ ಗಂಗಾ ಶಕ್ತಿಗೆ ಕಾಲ್ ಮಾಡಿ ಬರೋದಕ್ಕೆ ಹೇಳ್ತಾಳೆ. ಆಗ ಶಕ್ತಿಗೆ ಸ್ವಲ್ಪ ಭಯ ಆಗುತ್ತೆ. ಇನ್ನೇನು ಗ್ರಹಚಾರ ಕಾದಿದೆಯೋ ನನಗೆ ಅಂತ ಶಕ್ತಿ ಗಂಗನ ಮೀಟ್ ಮಾಡೋಕ್ಕೆ ಬರ್ತಾನೆ. ಆಗ ರವಿ ವಿಚಾರನ ಕೇಳ್ತಾಳೆ ಗಂಗಾ. ಹೌದು, ಅವನೀಗ ಪುನಃ ಕೋರ್ಟ್ ಮೆಟ್ಟಿಲನ್ನು ಏರಿದ್ದಾನೆ, ಏನಾದರೂ ಹೆಚ್ಚು ಕಮ್ಮಿ ಮಾಡೇ ಮಾಡ್ತಾನೆ, ಅದರಲ್ಲಿ ಅನುಮಾನನೇ ಇಲ್ಲ ಅಂತಾರೆ ಶಕ್ತಿ. ಹೌದು, ಇದರಿಂದ ನನಗೂ ಅಪಾಯನೂ ಜಾಸ್ತಿ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಅವನ್ನ ಮುಗಿಸ್ಬಿಡು ಅಂತಾಳೆ ಗಂಗಾ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಈಗ ಅವನ ಹಿಂದೆ ಅವನ ಮಗಳು ಭಾರ್ಗವಿ ನಿಂತಿದ್ದಾಳೆ, ನಾನೇನಾದರೂ ಹಾಗೆ ಮಾಡಿದರೆ ನಾನು ಜೈಲಿಗೆ ಹೋಗಬೇಕಾಗತ್ತೆ ಅಂತಾರೆ ಶಕ್ತಿ. ಅದನ್ನು ನಾನು ನೋಡ್ಕೋತೀನಿ, ಮೊದಲು ಆ ರವೀಂದ್ರನ ಮುಗಿಸ್ಬಿಡು ಅಂತಾರೆ ಗಂಗಾ. ಸರಿ ಅಂತ ಶಕ್ತಿ ಬರ್ತಾರೆ. ಈಚೆ ಕೋರ್ಟ್ ಮುಂದೆ ರವಿ ಭರಣ್ ಮತ್ತು ಅವನ ಹೆಂಡತಿ ಹತ್ರ ಕೇಸ್ಗೆ ಸಂಬಂಧಪಟ್ಟಿರೋ ಹಾಗೆ ಕೆಲವು ವಿಚಾರನ ಡಿಸ್ಕಸ್ ಮಾಡ್ತಾರೆ. ನನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಲ್ವಾ ಅಂತಾರೆ ಭರಣ್. ಖಂಡಿತ ನಾನು ನಿಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಅದ್ರ ಬಗ್ಗೆ ನೀವೇನು ಟೆನ್ಷನ್ ಮಾಡೋದು ಬೇಡ ಅಂತ ಹೇಳ್ತಾರೆ ರವೀಂದ್ರ. ನಂತರ ಕೋರ್ಟ್ ಒಳಗೆ ಕರ್ಕೊಂಡು ಹೋಗ್ತಾರೆ. ನಂತರ ಹಿಯರಿಂಗ್ ಶುರುವಾಗುತ್ತೆ. ಕೋರ್ಟಲ್ಲಿ ರವೀಂದ್ರನ ಮತ್ತು ಭರಣ್ ಅವನ ಹೆಂಡ್ತಿನ ನೋಡಿ JP shock ಆಗ್ತಾರೆ. ಈ ಕೇಸ್ಗೂ ನನ್ನ ವಿರುದ್ಧ ವಾದ ಮಾಡ್ತಾನ, ಹಾಗಾದರೆ ಈ ಕೇಸನ್ನು ನಾನು ಗೆಲ್ಲೋದಕ್ಕಾಗತ್ತಾ ಅನ್ನೋ ಭಯ JP ಮುಖದಲ್ಲಿ ಕಾಣಿಸುತ್ತೆ. ರವೀಂದ್ರ JPನ ನೋಡಿ ಸಣ್ಣಗೆ ಸ್ಮೈಲ್ ಮಾಡ್ತಾರೆ. ರವೀಂದ್ರ ಅವರು ವಾದ ಮಾಡೋದನ್ನು ನೋಡಿ JP ಇವನು ಇಷ್ಟು ವರ್ಷ ಕೋರ್ಟಲ್ಲಿ ಬಾರದೇ ಇದ್ದರೂ ಕೂಡ ಅದೇ ರೀತಿ ವಾದ ಮಾಡ್ತಿದ್ದಾನೆ, ಯಾವುದನ್ನು ಮರ್ತಿಲ್ಲ ಅಂತ ಯೋಚನೆ ಮಾಡ್ತಾರೆ. ಭಾರ್ಗವಿಗೆ ಅಪ್ಪ ವಾದ ಮಾಡೋದು ನೋಡಿ ತುಂಬ ಹೆಮ್ಮೆ ಆಗುತ್ತೆ. ಅಪ್ಪನಿಂದ ನಾನಿನ್ನೂ ಕಲಿಯೋದು ತುಂಬ ಇದೆ, ನಮ್ಮ ಅಪ್ಪ ತುಂಬ ಪ್ರತಿಭಾವಂತ ಲಾಯರ್ ಅಂತ ಖುಷಿ ಪಡ್ತಾಳೆ. ಮೊದಲನೇ ದಿನದ ಹಿಯರಿಂಗ್ ಮುಗಿಯುತ್ತೆ. ಎಲ್ಲರೂ ಕೋರ್ಟಿಂದ ಹೊರಗೆ ಬರ್ತಾರೆ. ಆಗ JP ರವೀಂದ್ರನ ಮುಖಾಮುಖಿ ಆಗ್ತಾರೆ. ಕೋರ್ಟ್ಗೆ ಬಂದು ನೀನು ತಪ್ಪು ಮಾಡ್ತಿದ್ಯಾ ರವಿ, ಒಂದು ಸಲ ಮಾಡಿರೋ ಅವಮಾನನೇ ನಿನ್ನ ಇಷ್ಟು ವರ್ಷ ನೋವು ತಿನ್ನೋ ಹಾಗೆ ಮಾಡಿದೆ, ಆದರೂ ಮತ್ತೆ ಕೋರ್ಟ್ಗೆ ಬಂದಿದೆಯಲ್ಲ, ಏನು ಹೇಳಲಿ ನಿನಗೆ ಅಂತಾರೆ. ನಾನು ಇವತ್ತು ಕೋರ್ಟ್ಗೆ ಬಂದಿರೋದಕ್ಕೆ ಕಾರಣ ನನ್ನ ಪುಟ್ಟಿ.
ಅವಳು ಯಾವತ್ತೂ ನನ್ನ ಜೊತೆ ನಿಲ್ತೀನಿ ಅಂತ ಹೇಳಿದಾಳೆ. ಇನ್ನು ನಾನು ಯಾರಿಗೂ ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಅವರಿಗೆ ನ್ಯಾಯನ ಕೊಡಿಸೇ ಕೊಡಿಸ್ತೀನಿ ಅಂತಾರೆ ರವಿ. ನಿನ್ನ ಮಗಳು ಒಂದು ಕೇಸ್ನ ಗೆದ್ದ ತಕ್ಷಣ ಎಲ್ಲದರಲ್ಲೂ ಗೆಲ್ತಾಳೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಬೇಡ. ಈ ಕೇಸನ್ನು ಗೆಲ್ಲೋದು ನಾನೇ, ನಿನ್ನ ಅದನ್ನು ಹೇಗೆ ಗೆಲ್ತೀಯ ಅಂತ ನಾನು ನೋಡ್ತೀನಿ, ಸೋಲೋದಕ್ಕೆ ರೆಡಿಯಾಗಿರು ಅಂತಾರೆ JP. ಸರಿ, ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತಾರೆ ರವೀಂದ್ರ. ಈಚೆ ಶಕ್ತಿ ರವೀಂದ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಜನರನ್ನು ಕಳಿಸಿರ್ತಾನೆ. ಇದ್ಯಾವುದರ ಅರಿವಿಲ್ಲದೆ ರವೀಂದ್ರ ಅವರು ಕೋರ್ಟಿಂದ ವಾಪಸ್ ಬರ್ತಾ ಇರ್ತಾರೆ. ಹಾಗಾದರೆ ರವೀಂದ್ರ ಮೇಲೆ ಅಟ್ಯಾಕ್ ಆಗುತ್ತಾ? ರವೀಂದ್ರಂಗೆ ಅಪಾಯ ಆಗುತ್ತಾ? ಭಾರ್ಗವಿ ಅದನ್ನು ತಪ್ಪಿಸ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.